ಆ ಶಿಲ್ಪನ್ ಜೊತೆ ಸೇರ್ಕೊಂಡು ಈ ರಾಣಿನೂ ಕೆಟ್ಟ ಮೆಟ್ಟಿಡ್ದಾಳೆ. ಸರಿಯಾಗಿ ಇವಾಗ ಕೆಲ್ಸಕ್ಕೆ ಇಕ್ಕವನಲ್ಲ ನನ್ನ ಮಗ. ನಮ್ಮ ರಾಧಮ್ಮನ ನೋಡ್ಕೊಂಡ್ ಬರ್ಬೇಕಾಗಿತ್ತು, ಹೋಗೇ ಇಲ್ಲ ಅವ್ರ ಮನೆಗೆ. ಅವಳನ್ನು ಇತ್ಲಾಗ ಬರ್ಲೇ ಇಲ್ಲ. ಪಾಪ ಸಂಪ್ಕಿ ಈ ರಾಣಿಯಿಂದ ನಮ್ಮ 3 ದಿವಸ ನರಳಾಡ್ಬಿಟ್ಲು, ಬೇದಿಯಾಗಿ ಸುಸ್ತಾಗಿ. ರಮೇಶ, ಏನಪ್ಪ ಕೂಲರ್ ಬಂದೇವ್ರೇನೋ ಅಡ್ಕೆ ಬೇಸಾರು?
ಬಂದಿದ್ರಮ್ಮ ಅವರು, ಯಾಕ ಸೆನಕಿಲ್ಲ ಅಂತ ಹೇಳಿ ಅದೇ ಹೋದ್ರು. ಇಬ್ರು ಬಂದಿದ್ರು, ಇಬ್ರು ಹೋದ್ರು. ಅವಕ್ಕೈ ಒಂದು, ಏ ಅವ್ರು ಹೋದ್ರೆ ನಾನು ಮಾಡಲ್ಲಪ್ಪ, ನಾನು ಒಬ್ಳೇನೆ, ನನ್ನ ಕೈಲಿ ಆಗಲ್ಲ ಅಂತಾನ ಅದೇ ಹೋತು ಅವಕ್ಕ. ಇನ್ನೇನು ಮಾಡೋದು, ಇನ್ಯಾರನ್ನೂ ಕರಿಯೋದು ಇವಾಗ ಇಟ್ಟತ್ನಾಗ ಯಾರು ಬರಲ್ಲ ಅಂತಾನ ಬಂದೆ ನಾನು. ಎಲ್ಲಿ ಹೋದ್ಲ ರಾಣಿ?
ಹೌದೇನು? ಮತ್ತೆ ಇವಾಗ ಹೆಂಗ್ ಮಾಡ್ತೀಯ? ಯಾರನ್ನು ಕರ್ಕೊಂಡು ಹೋಗ್ತೀಯ ಅಡ್ಕೆ ಬೇಸಕ್ಕೆ? ಅಯ್ಯೋ, ಇವತ್ತು ಬೇಸಿದ್ರೆ ನಾಳೆಕ್ಕೂ ಒಂದ್ 3-4 ದಿವಸ ಚೆನ್ನಾಗಿ ಒಣಗಿದ್ಮೇಲೆ ತಕೊಂಡೋಗಿ ಮಾರ್ಕೊಂಡ್ ಬರ್ಬೋದಾಗಿತ್ತು. ಅಯ್ಯೋ.
ಅಯ್ಯ, ಇಲ್ವೇ ನಮ್ಮ ಮನೆಯಾಗೆ? ರಾಣಿ ಅವಳೇ ಕರ್ಕೊಂಡು ಹೋಗ್ತೀನಿ, ಅವಳೇ ಬೇಸ್ತಾಳೆ. ಅವಳು ಬೇಸ್ತಾಳೆ, ನಾನೆಲ್ಲ ನಾ ತಕೊಂಡೋಗಿ ಎಲ್ಲ ಒಣಗಾಕ್ತೀನಿ.
ಸರಿ ಸರಿ, ಹಂಗೆ ಮಾಡು. ಅವಳಿಗೆ ಇನ್ನೇನೈತೆ ಕೆಲಸ? ಅಡ್ಗೆನೂ ಎಲ್ಲ ಆಗಿರ್ಬೇಕೇನೋ, ಬುತ್ತಿ ತಗೊಂಡು ಹೋಗ್ರಿ.
ಹ್ಞೂ ಸರಿ ಅಮ್ಮ, ಅದಕ್ಕೆ ಬಂದೆ ಅವಳು ಕರ್ಕೊಂಡು ಹೋಗೋಣ ಅಂತಾನ. ರಾಣಿ, ರಾಣಿ ಬಾರೆ ಇಲ್ಲಿ.
ಅಯ್ಯಯ್ಯೋ, ಬಂದಲ್ಲ ನನ್ನ ಗಂಡ. ಏನ್ ಗ್ರಾಚಾರನೋ ಏನೋ, ಯಾಕೋ ಈಟ್ ಜ್ವರ ಗರಿಸ್ಕೊಂತ ಇದ್ದಾನೆ.
ಬಾರೆ ಜಲ್ದು, ಯೋಟತ್ ಬರೋದು, ಕರೆದ್ರೆ ಜಲ್ದ್ ಬರೋಕ್ಕಾಗಲ್ವೇ? ಒಳಗೆ ಸೇರ್ಕೊಂಡು ಏನ್ ಮಾಡ್ತಾ ಇದೀಯ?
ಏ ರಾಣಿ, ಕೇಳ್ಸಲ್ವೇ ಕಿವೆ? ಓ ರೀ, ನೀವಾ ಕರ್ದಿದ್ದು?
ಕರ್ದಿದ್ ಕೇಳಿಸ್ಲಿಲ್ವಾ? ಕೇಳಿಸ್ಲಿಲ್ಲ ಅಮ್ಮಂಗ್ ನಾಟಕ ಮಾಡ್ತಾ ಇದೀಯಾ?
ಓ, ನಾನು ಅಡ್ಗೆ ಮನೆಯಾಗೆ ಒಂದ್ ಸ್ವಲ್ಪ ಎಲ್ಲನ ಸಾರೆಲ್ಲ ಸೆಲ್ಲಿತ್ತು, ಅದನ್ನ ಒರೆಸ್ತಿದ್ದೆ ಮುಸ್ರೆ ಬಟ್ಟೆಗೆ. ಯಾಕೆ ಹೇಳ್ರಿ?
ಅದಂಗಿರ್ಲಿ, ಈಗ ಅಡಿಕೆ ಬೇಸಕ್ಕೆ ಯಾರು ಕೂಲಿಯರಿಲ್ಲ. ಇಬ್ರು ಒಂದ್ ಅವಕ್ಕೈಗೆ ಚೆನ್ನಾಗಿಲ್ಲ ಅಂತ ಹೇಳಿ ಅವಕ್ಕ ಅದೇ ಹೊತ್ತು, ಅವ್ರಿಲ್ಲ ಅಂದ್ರೆ ನಾನು ಮಾಡಲ್ಲ ಅಂತ ಇನ್ನೊಂದು ಅವಕ್ಕೈನೂ ಹೋಗೈತಿ.
ಹೌದಾ? ಅಯ್ಯೋ ಅಯ್ಯೋ, ಅಡ್ಕೆ ಬೇಸದಂಗಾರೆ ಇವತ್ತು ನಿಲ್ಲಿಸ್ತೀರಾ? ಬಿಡಿ ಹೋಗ್ಲಿ, ಇವತ್ತೊಂದ್ ದಿವಸ ನಿಲ್ಲಿಸ್ಬಿಟ್ಟು ನಾಳೆಗೆ ಬೇಸಕ್ ಬರ್ತಾರೆ ಅವರು.
ಸದ್ಯಕ್ಕೆ ನಿಲ್ಲಿಸ್ಬೇಕು? ನೀನಿದೀಯಲ್ಲ.
ನಾನಿದ್ರೆ ನಾನೇನ್ ಮಾಡಕ್ಕಾಗುತ್ತೆ? ಅಡ್ಕೆ ಬೇಸಕ್ಕೆ ಎಲ್ಲ ನನಗೆಲ್ಲಿ ಬರುತ್ತೆ ರೀ?
ಅಯ್ಯೋ, ಅಡಿಕೆ ಬೇಸೋದೇನು ಅಷ್ಟೊಂದು ಕಷ್ಟ ಏನೂ ಇಲ್ಲ. ಅಡಿಕೆ ಹಾಲು ಹಾಕ್ಬಿಟ್ಟು ಬೇಸೋದು ನಾನೆಲ್ಲ ಹೇಳ್ಕೊಡ್ತೀನಿ ಬಾ. ನೀನೇನು ಇಲ್ಲ, ಅಲ್ಲಿ ಅಡಿಕೆ ಒಲೆ ಮುಂದೆ ಕೂತ್ಕೊಂಡು ಒಲೆ ಊದು, ಚೆನ್ನಾಗಿ ಅಡಿಕೆ ಬೇಯ ತಕನ, ಮಿಕ್ಕಿದ್ದ ನಾನು ನೋಡ್ಕೊಂತೀನಿ. ಹಂಗೇನೆ ಬೆಂದವೆಲ್ಲನ ತಗೊಂಡೋಗಿ ಒಣಗಾಕ್ತೀನಿ ನಾನೇನೆ, ನೀನು ತುಂಬ ತುಂಬಿ ಒರೆಸುವಂತೆ. ಬಾ, ನಾನು ನೀನು ಸೇರ್ಕೊಂಡು ಮಾಡೋಣ.
ಅಯ್ಯೋ ರೀ, ನಾನು ಎಂದು ಅಡ್ಕೆ ಬೇಸಿಲ್ಲ. ಅಯ್ಯೋ, ಬೇಸಿಲ್ಲ ಅಂದ್ರೆ ಹೋಗು, ಕಲ್ತ್ಕೊ ಹೋಗು. ಇವತ್ತು ಕರ್ಕೊ ಹೋದ್ರೆ ಬೇಸದ ಕಲ್ತ್ಕೊಂತೀಯ ನೀನು. ಅವ್ರ ಕೂಲಿ ಆಳ್ಗಳು ನಾನು ಹೆಚ್ಕೊಂಡಿರಕ್ಕಾಗಲ್ಲ, ಮನೆಯವರು ಕೆಲಸ ಕಲಿಬೇಕು, ಹೋಗು. ಇನ್ಮೇಲೆ ನೀನೇ ಬೇಸು, ಆ ಕೂಲಿಯರ್ ಏನು ಬೇಡ, ಕೂಲಿ ದುಡ್ಡಾದ್ರೂ ಉಳಿಯುತ್ತೆ. ನಾನಾ? ಅಯ್ಯೋ ಅತ್ತೆ, ನಾನು ಬೇಸಾದ್ರೆ ಮನೆಯಾಗ ಯಾರು ಕೆಲಸ ಮಾಡ್ಕೊಂತಾರೆ? ಅದು ಎಲ್ಲ ಸಾರೆಲ್ಲ ಚೆಲ್ಲೈತೆ, ಅದನ್ನೆಲ್ಲ ಒರೆಸ್ಬೇಕು, ನೆಲ ಎಲ್ಲ ಒರೆಸ್ಬೇಕು, ಯಾರು ಮಾಡ್ತಾರೆ ಅದನ್ನೆಲ್ಲ ಹೇಳ್ರಿ. ನಾನೀಗ ಅಡ್ಕೆ ಬೇಸಕ್ ಹೋದ್ರೆ ಪರವಾಗಿಲ್ಲ, ಅದನ್ನೆಲ್ಲ ನಾನೇ ಒರೆಸಿ ಆ ನೆಲನೂ ನಾನೇನೆ ತೊಳಿತೀನಿ. ಅದ್ರ ಬಗ್ಗೆ ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಹೋಗು, ಬುತ್ತಿ ಹೊತ್ಕೊಂಡು ನಿನ್ ಗಂಡನ ಜೊತೆಗೆ ಹೋಗು.
ಹೋಗು, ಬುತ್ತಿ ಹೊತ್ಕೊಂಬರ ಹೋಗಿ. ಬುತ್ತಿ ಗೂಡೆ ಹೊತ್ಕೊಂಡು ನಡಿ ನೀನು ಹಂಗೆ. ನಾನೊಂದು ಸ್ವಲ್ಪ ಉಂಡು ಬರ್ತೀನಿ.
ನಾನಾ? ಅಯ್ಯೋ ರೀ, ನನ್ನ ಕೈಲಿ ಆಗಲ್ಲ ರೀ. ಮನೆಯಾಗೂ ಹೊಲ್ದಾಗೂ ಎಲ್ಲ ಕಡೆ ನಾನೇ ಮಾಡೋಕ್ಕಾಗುತ್ತಾ? ಅಯ್ಯೋ, ಕೂಲಿ ಆಳ್ಗಳು ಅವ್ರು ಹುಷಾರಿಲ್ಲ ಅಂತ ಹೋದ್ರೆ ಬೇರೆ ಯಾರು ನನಗೆ ಕರ್ಕೊಂಡೋಗಿ ಮಾಡಿಸ್ರಿ. ನನ್ನ ಕೈಲಿ ಆಗಲ್ಲಪ್ಪ. ಅಲ್ಲಿ ಒಲೆ ಊದ್ಕೊಂಡು ಕೂತ್ಕೊಂಡು ಅವನ್ನೆಲ್ಲ ಬೇಯಿಸಿ ಕೆಳಕ್ಕಿಳಿಸೋದು ಯಪ್ಪ, ಆಗಲ್ಲ ಕಣ್ರಿ, ಕಣ್ಣೆಲ್ಲ ಉರಿತವೆ.
ಏನೂ ಆಗಲ್ಲ, ಕೂಲಿ ಆಳುಗಳು ಮಾಡ್ತಾರೆ ತಾನೆ. ಹಾ, ಹಂಗೇನೆ ನೀನು ಒಂದ್ ಎರಡು ದಿವಸ ಮಾಡಿದ್ರೆ ಅಭ್ಯಾಸ ಆಗುತ್ತೆ. ಅಡಿಕೆ ಸುಲಿಯೋದನ್ನು ಬರ್ತಿರ್ಲಿಲ್ವಲ್ಲ, ಅಡಿಕೆ ಸುಲಿಯೋದು ಕಲ್ತ್ಕೊಂಡೆ ಯಾವಾಗ ಹೊಸ್ತ ಮದುವೆ ಆಗಿ ಬಂದಾಗ. ಆಮೇಲೆ ಇನ್ನ ಎಲ್ಲ ಕೆಲಸನೂ ಒಂದೊಂದೇ ಒಂದೊಂದೇ ಕಲಿತೀಯ. ಹಾ, ಏನೂ ಆಗಲ್ಲ, ಹೋಗು ಬುತ್ತಿ ಹೊತ್ಕೊಬರಗು. ಹೋಗಿ, ಇನ್ನು ಮಕ್ಕ ನೋಡಬೇಡ, ಜಲ್ ಜಲ್ದು ಟೈಮ್ ಆಗುತ್ತೆ.
ಥು, ಅಡಿಕೆ ಬೇಸಕ್ ಹೋಗ್ಬೇಕಂತೆ. ಆ ಒಲೆ ಊದ್ಕೊಂಡು ಆ ಊದ ಕಣ್ಣಕ್ಕೆಲ್ಲ ಹೋಗಿ ಅಯ್ಯೋ ಕೈಗೆ ಸುಟ್ಕೊಂಡಾತು ಮಾಡಿದಾತು ಅಂತ ಅಂಬಲೇ ಇಲ್ಲ. ಇದೇನೇ ಮಾಡ್ತಾ ಇದ್ಯಾ? ಜಲ್ದಲ್ದು ತುಮ್ಕೆ, ನಾನೆಲ್ಲ ಒರೆಸ್ತೀನಿ ಅಂತ ಹೇಳ್ದಂಗೆಲ್ಲ ಇನ್ನು ಒರೆಸ್ಕೊಂಡ್ ಕುಕ್ಕೊಂಡಿದ್ಯಾ? ತತ್ತಾಯಿ, ನಾನು ತುಂಬ್ಕೊಡ್ತೀನಿ, ತಗೊಂಡು ಹೋಗು ನೀನು. ಹಾ, ವರ್ಷದ ನಾನೆಲ್ಲ ಒರೆಸ್ಕೊಂತೀನಿ, ತಗ ಹೋಗು.
ನೀನು ಹೋಗಂಗೆ ನಾನು ಊಟ ಮಾಡಿ ಬರ್ತೀನಿ.
ಸರಿ ಆಯ್ತು, ಬೇಗ ಬರ್ರಿ, ನನ್ನೊಬ್ಳಿಗೆ ಅಲ್ಲಿ ಭಯವಾಗುತ್ತೆ.
ಆಯ್ತಾಯ್ತು, ನೀನು ಅಲ್ದಕ್ಕೆ ಹೋಗೋವಷ್ಟರಲ್ಲಿ ನಿನ್ನಿಂದೇನೆ ಬಂದಿರ್ತೀನಿ, ಹೋಗು. ಹಾ.
ಬಾ ರಮೇಶ, ಊಟಕ್ಕಿಕ್ತೀನಿ, ಉಂಡು ಹೋಗಿವಂತೆ.
ಇಲ್ಲಿಗೆ ಒಂದಿಟ್ಟು ತಾಂಬಾರಮ್ಮ. ಹಾ, ಇಲ್ಲೇ ಉಂಡು ಹೋಗ್ತೀನಿ. ಅವಳು ಬೇರೆ ಒಬ್ಳೆ ಹೋಗ್ತಾ ಇದ್ದಾಳೆ ಅಲ್ದಕ್ಕೆ, ಹಿಂದೆ ಹೋಗ್ಬೇಕು.
ಅಯ್ಯೋ, ಆ ಮನೆಯಾಳ್ ಸೇಳಿನ ಹೆಂಗಪ್ಪ ಮನೆ ಬಿಟ್ಟು ಓಡ್ಸೋದು? ಥು, ಮನೆಯಾಳಿ ನಾನು ಅವಳಿಗೆ ಸೇವೆ ಮಾಡ್ಬೇಕಾಗೈತಿ. 1 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಬರೀ ಕಳ ಕೆಲಸ ಮಾಡ್ಕೊಂಡು ಓಡಾಡ್ತಾಳೆ. ಏನೋ ಒಂದೇ ಸಲ ತಂದ್ಬಿಡ್ತಾಳಂತೆ 2000 3000ನ. ಇನ್ನೇನು ಕಳ್ತನ ಮಾಡ್ತೊತ್ತಾಳೆ, ಇನ್ನೆಲ್ಲಿ ತತ್ತಾಳ ಅವಳು? ರಾಣಿ ಯಾಕೋ ನಮ್ಮ ಮನೆ ಕಡೆಗೆ ಬರಲ್ಲ. ನಾನು ಅವಳ ಮಂತಕ್ಕೆ ಹೋದ್ರೆ ಸಿಗೋದೇ ಇಲ್ವಲ್ಲ, ಏನ್ ಮಾಡ್ತಾಳ ಅವಳು? ಹಾ, ಅಯ್ಯೋ, ನನಗೂ ಬೇಜಾರತ್ಲಾಗೆ. ಏನಾನ ಮಾತಾಡೋಣ ಅಂದ್ರೂ ಸಿಗಲ್ಲ. ಅವ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಹೋಗ್ತೀನಿ. ಅಯ್ಯ, ರಾಣಿ ಬಂದ್ಲು. ಇದೇನಿದು, ಎಲ್ಗ ಬುತ್ತಿ ಗುಡಿ ಹೊತ್ಕೊಂಡು ಹೋಗ್ತಾ ಇರಂಗಿದ್ದಾಳೆ? ರಾಣಿ ಅಲ್ವೇ? ಅಲ್ಲ, 2 ದಿವಸದಿಂದ ಕಾಣಿಸ್ತಾ ಇಲ್ವಲ್ಲ, ನಮ್ಮ ಮನೆ ಕಡೆಗೂ ಬಂದಿಲ್ಲ. ನಾನು ನಿಮ್ಮಂತಕ್ ಬಂದಿದ್ದೆ ನಿನ್ನೆ ದಿನ, ಇರ್ಲಿಲ್ಲ. ಎಲ್ಲಿಗೆ ಹೋಗ್ತೀಯ ನೀನು? ಹಾ, ಅಲ್ಲ, ಈಗ ಎಲ್ಲಿಗೆ ಹೊರಟಿದ್ಯಾ? ಅಯ್ಯೋ ಶಿಲ್ಪ, ಅದು ಆ ಸಂಪಿಗೆಗೆ ಬೇದಿ ಮಾತ್ರೆ ಹಾಕಿದ್ದು ನಾನೇ ಅಂತ ಗೊತ್ತಾಗೋಯ್ತು ನಮ್ಮ ಅತ್ತಿಗೂ ನನ್ನ ಗಂಡಗೂ ಎಲ್ಲರಿಗೂ. ಅದಕ್ಕೆ ಇವಾಗ ಎಲ್ಗೂ ಹೋಗ್ಬೇಡ ಅಂತೇಳಿ ಹೊಲ್ದಾಗ ಅಡ್ಕೆ ಅಡ್ಕೆ ಬೇಸಕ್ಕೆ ಬುತ್ತಿ ತಗೊಂಡು ಹೊತ್ಕೊಂಡು ಹೋಗು ಅಂತ ಕಳಿಸ್ತಾ ನನ್ನ ಗಂಡ. ನಾನು ಕೂಲರ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ ನಿನ್ನೆಯಿಂದನ. ಏನ್ ಮಾಡೋದು ಹೇಳು, ನನ್ನ ಕರ್ಮ. ಗೊತ್ತಾಗೋಯ್ತಾ? ಹೆಂಗೆ? ಅಯ್ಯೋ, ಹೆಂಗೋ ಒಟ್ನಲ್ಲಿ ಗೊತ್ತಾಗೋಯ್ತು ಬಿಡು. ಇನ್ಮೇಲೆ ನನಗಂತೂ ಸಾಕಾಗೋಗುತ್ತೆ ಬದುಕು ಮಾಡಿ ಮಾಡಿನ. ಅದು ಗೊತ್ತಾಗಿದ್ದಾಗಿಂದ ನನ್ನ ಗಂಡ ಅಂತೂ ಸುಮ್ಮನೆ ಇರ್ತಾ ಇಲ್ಲ. ಒಂದಲ್ಲ ಒಂದ್ ಕೆಲಸ ಹೇಳಿ ನನಗಂತೂ ಅಯ್ಯೋ ಅನ್ನಿಸ್ತಾ ಇದ್ದಾನೆ ಕಣಿ. ಹೌದಾ? ಮತ್ತೆ ಸಂಪಿಗೆ ಸಂಪಿಗೆ ಎಲ್ಗೋದ್ಲು? ಅವಳು ಊರಿಗೆ ತೊಲಗಿಳು.
ಹೌದಾ? ಹೆಂಗೋ ಬಿಡು, ಆ ಸಂಪಿಗೆ ತೊಲಗಿ ನಿನಗೆ ಅವಳ ಕಾಟನಾದ್ರೂ ತಪ್ತು ಅಂತ. ಆದ್ರೆ ನನ್ನ ಕಾಟ ತಪ್ತಿಲ್ವೇ? ಆ ಮನೆ ಅಳ್ಸಿ ಹೇಳಿ ಬಂದು ಸೇರ್ಕೊಂಡು ನಾನು ಕೋಳಿ ಸಾರಿ ಪಕ್ಕದ ಮನೆಗೆ ಇಸ್ಕೊಂಬಂದಿದ್ದೆ. ಆದ್ರೆ ಉಮ್ಮನ ಅಂತ ಅನ್ನ ಮುದ್ದೆ ಮಾಡಿಕ್ಕಿದ್ರೆ ಮುದ್ದೆ ಅನ್ನ ಸಾರು ಒಂದೂ ಬಿಡ್ದಂಗೆ ಎಲ್ಲ ಖಾಲಿ ಮಾಡಿಕ್ಕೆ ಅವಳಲ್ಲಿ. ಅಯ್ಯೋ, ನಾನು ಕೊನೆಗೆ ಗೊಚ್ಚು ಕೀಸ್ಕೊಂಡು ಉಂಡೆ. ಅಯ್ಯೋ, ಅವಳೇನೋ ತೊಲಗಿಳು, ಆದ್ರೆ ನನಗ್ ನೋಡಿಲಿ ಎಂತ ಕರ್ಮ. ಹೆಂಗೋ ಅತ್ಲಾಗೆ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿ ಅಲ್ಲಿ ಇಲ್ಲಿ ಕುತ್ಕೊಂಡು ಓಡಾಡ್ಕೊಂಡಿದ್ದೆ. ಆದ್ರೆ ಈಗ ನೋಡು, ಬೇದಿ ಮಾತ್ರೆ ಹಾಕಿರೋಳು ನಾನೇ ಅಂತ ಗೊತ್ತಾಗಿ ನನ್ ಗಂಡ ಅಂತೂ ಅಯ್ಯೋ ಅನ್ನಿಸ್ತಾನೆ ಕಣೆ. ನಮ್ಮತ್ತೆ ಅದ್ರಾಗ ಬೇರೆ ಹುರಿಯ ಬೆಂಕಿ ತುಪ್ಪ ಸುರ್ದಂಗೆ. ಅಯ್ಯೋ, ನಿಂದು ಒಂದು ಹೋಗಿ ಇನ್ನೊಂದು ತಗಲಾಕೊಂಡಂಗಾಯ್ತು. ಹೋಗ್ಲಿ ಬಿಡು, ಆ ಕಾಟಕ್ಕಿನ್ನ ಇದೇ ಎಷ್ಟೋ ವಾಸಿ. ನೆಮ್ಮದಿಯಾಗಾದ್ರೂ ಬದುಕು ಮಾಡ್ಕೊಂಡಿರ್ಬೋದು. ಹೋಗು, ನಿಮ್ಮ ಮನೆ ಕೆಲಸ ನೀನ್ ಮಾಡ್ತೀಯ, ಏನು ತೊಂದರೆ ಆಗಲ್ಲ. ಇನ್ನೊಂದ್ 2 ದಿವಸ, ಒಂದ್ 2 ದಿವಸ ಹಂಗ್ ನಿನ್ ಗಂಡ ಹೇಳ್ದಂಗೆ ಕೇಳು. ಒಂದ್ 2 ದಿವಸ ಮರಿಯ ತಕನ, ಆಮೇಲೆ ಸರಿ ಹೋಗುತ್ತೆ ಎಲ್ಲ. ನಾನು ಅದಕ್ಕೆ ಇನ್ನೇನ್ ಮಾಡೋದು, ಸಿಗಾಕೊಂಡಿದೀನಿ, ಈಗೇನು ವಾತ್ಸಕ್ಕಾಗಲ್ಲ ಅಂತನ ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ಈಗ ಅಡಿಕೆ ಬೇಸಕ್ ಹೋಗ್ತಾ ಇದ್ದೀನಿ ಹೊಲ್ದಕ್ಕೆ. ಏನೋ ಕೂಲಿಯರ್ ಇಲ್ವಂತೆ, ನೀನೇ ಬೇಸಿವಂತ ನಡಿ ಅಂತ ಅಂದ ನನ್ನ ಗಂಡ. ಅದಕ್ಕೆ ಬುತ್ತಿ ಹೊತ್ಕೊಂಡು ಹೋಗ್ತಾ ಇದ್ದೀನಿ.
ಏ ರಾಣಿ, ಬುತ್ತಿ ಹೊತ್ಕೊಂಡು ಹೊಲ್ದಕ್ಕೆ ಹೋಗು ಅಂದ್ರೆ ಇಲ್ಲೇನ್ ಮಾತಾಡಿತಾ ಇದೆಯಲ್ಲ ರೋಡ್ನಾಗ ನಿಂತ್ಕೊಂಡು? ಹಾ, ಓ, ಇವಳ ಜೊತೆಗೆ ಸೇರ್ಬೇಡ, ಇವಳು ಮಾತಾಡ್ಸ್ಬೇಡ ಅಂತಂದಂಗೆಲ್ಲನ ಇವಳು ಮಾತಾಡ್ಸ್ಕೊಂಡು ನಿಂತ್ಕೊಂತೀಯ. ಏಯ್ ಶಿಲ್ಪ, ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು ನಿನ್ ಮನೆಗೆ ನೀನು. ನಿನ್ನಿಂದನ ಇವಳು ಹಾಳಾಗೋಗ್ಯಾಳೆ. ಬರೀ ಬರೀ ಇಂಥವೇನೆ ಕೆಟ್ಟದ್ದೇ ಯೋಚನೆ ಮಾಡ್ರಿ ನೀವಿಬ್ರು ಸೇರ್ಕೊಂಡು. ಏನ್ ಮಾಡಕ್ ಕೆಲಸ ಇಲ್ವಾ? ನಿನ್ ಮನೆ ಕೆಲ್ಸಕ್ಕೆ ಹೋಗ್ತೀಯಲ್ಲ, ಹೋಗು.
ಅಯ್ಯೋ ರೀ, ಏನೋ ಹೋಗ್ಬೇಕಾದ್ರೆ ದಾರಿಲಿ ಸಿಕ್ಕಿದ್ಲು, ಅದಕ್ಕೆ ಮಾತಾಡ್ತಿದ್ದೆ. ನೀನ್ ಯಾಕೆ ಹಂಗ್ ಬೈತೀಯ? ಸುಮ್ನಿರು. ಅವಳಿಗೂನು ಜವಾಬ್ದಾರಿ ಐತಿ, ಅವಳುನು ಕೆಲಸ ಮಾಡ್ತಾಳೆ ಮನೆ ಕೆಲಸನ. ಏನೋ ನಾನು ಕೆಲಸ ಮಾಡ್ತಾ ಇದೀನಿ, ಏನ್ ಮಾತಾಡ್ಸ್ಬಾರ್ದಾ? ಪರಿಚಯ ಇರೋರು ಸಂಬಂಧಿಕರು ಅಂದ್ಮೇಲೆ ಕಂಡ್ಮೇಲೆ ಮಾತಾಡ್ಸ್ತಾರಪ್ಪ, ಯಾರನ್ನೂ ಮಾತಾಡ್ಸಂಗಿರಕ್ಕಾಗುತ್ತೆ? ಮೂಗ್ರಿದ್ದಂಗೆ. ಆಯ್ತು ಬಿಡೆ ರಾಣಿ, ನಾನು ಮನೆ ಕೆಲ್ಸಕ್ಕೆ ಹೋಗ್ಬೇಕಾ, ಕಮಲಿರ್ ಮನೆಗೆ ಹೋಗ್ತೀನಿ. ಇನ್ನೇನ್ ಮಾಡ್ತೀಯ, ಹೋಗು.
ನಡಿ ನಡಿ, ಬುತ್ತಿ ಹೊತ್ಕೊಂಡು ಯೋಟತ್ತಂತ ಇಲ್ಲಿ ನಿಂತ್ಕೊಂಡಿರ್ತೀಯ. ಜಲ್ ಜಲ್ದ್ ನೀನು ಆಲೆ ಹೋಗಿರ್ತೀಯನೋ ಹೊಲ್ದಾಕೆ ಅಂತಾನ ನಾನು ಉಂಡು ಓಡಾಡ್ ಬಂದೆ ಜಲ್ ಜಲ್ದ್. ನೀ ನೋಡಿದ್ರೆ ಇನ್ನೂ ಇಲ್ಲೇ ಲಾ ಹೊಡಿತಾ ನಿಂತಿದ್ಯಲ್ಲ, ನಡಿ.
ಏನ್ರಿ ನೀವು ಹೆಂಡ್ತಿ ಅಂತಾನು ನೋಡ್ದಲೇನೆ ಹಿಂಗ್ ಒಳ್ಳೆ ಯಾರೋ ಕಳ್ರುನು ಮಾತಾಡ್ಸ್ದಂಗ್ ಮಾತಾಡ್ಸ್ತೀಯ ಒಳ್ಳೆ. ನಡಿ ನಡಿ ಹಂಗ್ ಅಂತ ಒಳ್ಳೆ ಯಾರೋ ದನಗಳ್ನ ಗದ್ರದಂಗ್ ಗದ್ರತೀಯಪ್ಪ ಹಂಗೇನ್.
ಸುಮ್ಮನೆ ನಡಿ ಜಲ್ ಜಲ್ದ್, ಮಾತಾಡ್ಬೇಡ. ಹೋಗು, ಬುತ್ತಿಗೂಡೆನ ಅಲ್ಲೆಲ್ಲ ನಮ್ಮ ಮರದಡೆಗೆ ಇಕ್ ಬರೋಗು. ಇವೆಲ್ಲ ಅಡಿಕೆ ಇದಾವೆ, ಇವನ್ನೆಲ್ಲ ಬೇಯಿಸ್ಬೇಕು ಇವತ್ತು. ಎಲ್ಲ ಒಣಗಿಸಿದ್ಮೇಲೆ ತಗೊಂಡೋಗಿ ಮಾರ್ಕೆಟ್ಗೆ ಹಾಕಿ ಬರ್ಬೇಕು. ಹೋಗೋಗು.
ಇಷ್ಟೊಂದು ಅಡಿಕೆ ಬೇಯಿಸ್ಬೇಕಾ ಒಂದೇ ದಿವಸಕ್ಕೆ? ಅಯ್ಯಯ್ಯಪ್ಪ, ಒಲೆ ಊದಿ ಆ ಊದ್ರ ಕುಡ್ದು ನಾನೇನಿಲ್ಲ ಸಮ್ಮತಿ ಪ್ರಜ್ಞೆ ತಪ್ಪಿ ಬಿದ್ದು ಬಿಡ್ಬೇಕಾಗುತ್ತೆ. ಈ ಇಷ್ಟೊಂದು ಅಡಿಕೆನ ಒಂದೇ ದಿವಸ ಬೇಯಿಸಿದ್ರೆ ಒಲೆ ಮುಂದೆ ನಿಂತ್ಕೊಂಡು ನನ್ನ ಕಣ್ಣೇನಾಗ್ಬೇಡ, ಕಣ್ಣು ಉರಿತಾವ ಅಷ್ಟೇನೆ.
ಏನೂ ಆಗಲ್ಲ, ಕೂಲಿಯರು ಬೇಯಿಸ್ತಿರ್ಲಿಲ್ವಾ? ಈಗ ನೀನು ಬೇಯಿಸ್ತೀಯ ಅಷ್ಟೇನೆ. ಹೋಗು ಹೋಗು. ಇದ್ಯಾಕೆ ಇಲ್ಲೇ ಇಟ್ಟೆ ಬುತ್ತಿಗೂಡೆನ? ಹೊತ್ಕೊಂಡೋಗಿ ನೆಳ್ಳಕ್ಕೆ ಇಕ್ಬೇಕು ತಾನೆ?
ಇಲ್ಲೇ ಇರ್ಲಿ ಬಿಡು. ಏನು ಆಗಲ್ಲ.
ಇಲ್ಲಿ ಬಿಸ್ಲಾಗೆ ಆ ಸಾರು ಅನ್ನ ಎಲ್ಲ ನಾಳಸುತ್ತೆ, ಬಿಸ್ಲಾಗೆ ಒಣಗಿರಿ. ಗೊತ್ತಾಗಲ್ವಿ? ಗೊತ್ತಾ ಇಲ್ಲಿ ನಾನೇ ತಗೊಂಡೋಗಿ ಇಕ್ತೀನಿ.
ಅಡಾಗಿ ಇಕ್ಕೋಗು.
ನಿಂತ್ಕೊಂಡು ಏನ್ ನೋಡ್ತಾ ಇದೆಯಾ? ಸೌದಿ ತಂದು ಒಲೆಯ ಕಿಕ್ಕಿ ಊದು.
ಸೌದಿ ಎಲ್ಲಿದಾವೆ?
ಎಲ್ಲ ನಾನೇ ಹೇಳ್ಕೊಡ್ಬೇಕು. ಸೌದಿ ಎಲ್ಲದಾವೆ, ಅದೆಲ್ಲದಾವೆ, ಇದೆಲ್ಲದಾವೆ ಅಂತಾನೆ. ಹಾ, ತಂದ್ ಕೊಡ್ತೀನಿ, ಇಲ್ಲೇ ಇರು. ತಗ, ಒಲೆಯ ಕಿಕ್ಕಿ, ಏ ಬೆಂಕಿ ಹಚ್ಚು.
ಥು, ಇದಕ್ಕೆ ಮಲ್ಲ ಒಲೆ. ಹಾ.
ಊದು ಊದು ಅದಕ್ಕೆ ಮತ್ತೆ.
ಉಫ್, ಉಫ್. ಅಯ್ಯಪ್ಪ, ಬಾಯೆಲ್ಲ ನೋಯ್ತೈತೆ ನನಗೆ ಉಫ್ ಉಫ್ ಅಂತ ಓದಿ ಓದಿ. ಹಾ.
ಏ, ಕೂಲಿ ಆಳುಗಳು ಹೆಂಗೆ ದಿನಾನ ಅಡ್ಕೆ ಬೇಸ್ತಾರೆ ಹೇಳು? ಒಲೆ ಹಚ್ಚಿ ಊದಿ ಊದಿ. ಹಾ, ಹೇಳ್ತಿದ್ದೆ ಅವ್ರಿಗೇನು ಹೋಮ್ವರ್ಕ್ ಕೊಡ್ದಿದ್ದೇನು, ಕೂಲಿ ಅಷ್ಟು ಕೊಡೋದೇನು, ಇಷ್ಟು ಕೊಡೋದೇನು ಅಂತಾನ. ಈಗ ಗೊತ್ತಾಗ್ತೈತಿ, ಊದು.
ಉಫ್. ಹ್ಮ್. ಇದೇನಪ್ಪ ಇದು, ಗಂಟ್ಲೆಲ್ಲ ಒಣಗ್ದಂಗಾತು. ಅದಕ್ಕೆ ಮಂಗೆಲ್ಲ ಇದು. ಉಫ್. ಸದ್ಯ ಅದ್ಕೆಂತಲ್ಲ.
ಕೆಂಡು ಸರಿಯಾಗಿ ನೋಡು, ಎಲ್ಲಾನ ಚೆನ್ನಾಗಿ ಬೆಂದ ಮೇಲೆ ನಾನು ಕರಿ, ನಾನು ತಗೊಂಡೋಗಿ ಅಲ್ಲಿ ಒಣಗಾಕ್ತೀನಿ ಟಾರ್ಪಲ್ ಮ್ಯಾಕಿ.
ಹ್ಞೂ, ಹೋಗ್ ಹೋಗು, ಇಲ್ಲೇ ಇರು, ಎತ್ಲಾಗ ಹೋಗ್ಬೇಡ.
ಇಲ್ಲೇ ಇರ್ತೀನಿ ಕಣೆ, ಅಲ್ಲಿ ನೀರು ಎತ್ತಿದ್ದೀನಿ, ಎತ್ಲಾಗ ಹೋಗ್ತಾ ನೋಡ್ಕೊಂಡು ಬರ್ತೀನಿ, ಹಂಗೆ ಬೇಸು.
ಅಯ್ಯಪ್ಪ, ಇದ್ನ ಹೆಂಗಪ್ಪ ಬೇಸದು ಈ ಸಂದ ಅಡ್ಕೆನಾ? ಅಯ್ಯಯ್ಯೋ, ಅಯ್ಯೋ, ತಿರ್ಗಾ ಕೆಟ್ಟೋತಲ್ಲಪ್ಪ ಇದು ಅಲ್ಲಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.